Hi, welcome back to YouTube channel mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಏನಪ್ಪ ಅಂದರೆ ಇನ್ನು ಬೇಸಿಗೆಲ್ಲ ಸ್ಟಾರ್ಟ್ ಆಯಿತು. ಸಂಡಿಗೆ, ಹಪ್ಪಳ ಮತ್ತು ಮಜ್ಜಿಗೆ ಮೆಣಸು, ಮೊಸರುಗಾಯಿ ಈ ಥರ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ ನಾವು ಫ್ರೆಂಡ್ಸ್. ಈಗ ನಾನು ಮಾಡ್ತಾ ಇರೋದು ಈ ಬೇಸಿಗೆದ ಮೊಟ್ಟ ಮೊದಲದ್ದು ಅಂತಂದರೆ ಮಜ್ಜಿಗೆ ಮೆಣಸು. ಮಜ್ಜಿಗೆ ಮೆಣಸು ಇಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಆದಷ್ಟು ಖಾರ ಕಮ್ಮಿ ಇರುವಂಥ ಮೆಣಸನ್ನು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಮಜ್ಜಿಗೆ ಮೆಣಸು ಮಾಡಲಿಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೇನೆ. ಮೆಂತ್ಯಕಾಳು ಇದು ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಇಲ್ಲಿ ಗ್ಯಾಸ್ ತವೆ ಕೂಡ ಕಾದಿದೆ. ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗಲಿ ಮೆಂತ್ಯಕಾಳದು. ಅದು ಗಟ್ಟಿ ಇರೋದ್ರಿಂದ ಸ್ವಲ್ಪ ಬೇಗನೆ ಹಾಕ್ತೇನೆ. ಅದು ಬೇಗ ಫ್ರೈ ಆಗಬೇಕು. ಒಂದು 50% ಫ್ರೈ ಆದಮೇಲೆ ಇಲ್ಲಿ ಕೊತ್ತಂಬರಿ ಕಾಳು 1.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೇನೆ. ನೋಡಿ, ಇದು ಕೂಡ ಹಾಗೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇಲ್ಲಿ ಇವು 50% ಫ್ರೈ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ಲೋ ಉರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಸ್ಲೋ ಉರಿಯಲ್ಲೇ ಇದನ್ನು ಕೂಡ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದು ಈಗ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಈಗ ಚಟ್ ಚಟ್ ಅನ್ನೋ ಸೌಂಡ್ ಕೂಡ ಕೇಳುತ್ತೆ. ನನಗೆ ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ ನಾನೀಗ. ಅದು ಚೆನ್ನಾಗಿ ತಣ್ಣಗಾಗಬೇಕು. ಅಷ್ಟರಲ್ಲಿ ಇಲ್ಲಿ ಬೇರೆ ಪದಾರ್ಥ ಸರಿ ಮಾಡ್ಕೊಂಡು ಬನ್ನಿ. ನೋಡಿ, ಇಲ್ಲಿ ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ. ಸ್ವಲ್ಪ ಒಂದೊಂದು ಈ ಥರ ಕಲರ್ ಬಂದಿದ್ದಾವೆ, ಪರವಾಗಿಲ್ಲ. ನಾನು ಸ್ವಲ್ಪ ಮಾಡೋದ್ರಿಂದ ತೊಗೊಂಡಿದ್ದೇನೆ ನಾನು. ಇದು ನಮ್ಮ ಗದ್ದೆದಿರೋದ್ರಿಂದ ಸ್ವಲ್ಪ ಕಲರ್ ಬಂದಿದೆ, ಇರಲಿ ಅಂಥೇಳಿ ತೊಗೊಂಡಿದ್ದೀನಿ. ಈ ಥರ ನೋಡಿ, ಮೆಣಸಿನ್ಕಾಯಿನ ಮಿಡ್ಲಲ್ಲಿ ನಾವು ಈ ಥರ ಸೀಳಬೇಕಾಗತ್ತೆ ಫ್ರೆಂಡ್ಸ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಒಳ್ಳೆಯದು. ನೋಡಿ, ಈ ಥರ ನಾನು ಸೀಳಿದ್ದೇನೆ. ಮಿಡ್ಲಲ್ಲಿ ಮಾತ್ರ ಸೀಳ್ಕೊಳ್ಳಿ, ಈ ಸೈಡು ಈ ಸೈಡು ಸೀಳಲಿಕ್ಕೆ ಹೋಗ್ಬಿಡಿ. ಇದೇ ಥರ ಈಗ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ ಫ್ರೆಂಡ್ಸ. ಅಷ್ಟರಲ್ಲಿ ಇದು ಆ ತಣ್ಣಗಾಗಿದೆ. ಇದನ್ನು ಫ್ರೈ ಮಾಡಿರುವಂಥ ಮೆಂತ್ಯಕಾಳು, ಕೊತ್ತಂಬರಿ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಇಂಗು, ಇಷ್ಟನ್ನು ನಾನೀಗ ನೈಸಾಗಿ ಪುಡಿ ಮಾಡ್ತೇನೆ ಮಿಕ್ಸಿಯಲ್ಲಿ. ನೋಡಿ, ಇಲ್ಲಿ ಈ ಥರ ನೈಸಾಗಿ ಪುಡಿ ಮಾಡಿದ್ದೀನಿ, ತುಂಬಾ ನೈಸಾಗಿ ನೋಡಿ ಈ ಥರ. ನೀವು ಇದೇ ಥರ ಈಗ ಪುಡಿ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು 1 ಲೀಟ್ರದಷ್ಟು ಮಜ್ಜಿಗೆನ ತೊಗೊಂಡಿದ್ದೇನೆ. ಹುಳಿ ಮೊಸರಿದ್ದರೆ ಅದನ್ನೇ ನೀವು ಮಜ್ಜಿಗೆನ ಮಾಡ್ಕೋಬೋದು. ನೋಡಿ, ಇಲ್ಲಿ ಈ ಥರ ಮಜ್ಜಿಗೆ ಮಾಡಿದ್ದೀನಿ. ಅದಕ್ಕೆ ಈ ಪೌಡರನ್ನು ಮಿಕ್ಸಿ ಮಾಡಿಟ್ಟಿರುವಂಥ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟಿಲ್ಲದ ಹಾಗೆ ಎಲ್ಲವನ್ನು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಪೌಡ್ರ್ ಹಾಕಿದ ಮೇಲೆ ಮಿಕ್ಸ್ ಮಾಡಿ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ. ಉಪ್ಪು ಎಲ್ಲಾದರೂ ಸಡನ್ಲಿ ಕಡಿಮೆ ಆದರೆ ಯಾವ ಕಾರಣಕ್ಕೂ ತಿನ್ನೋದಕ್ಕೆ ಬರಲ್ಲ. ಇನ್ನೂ ಕಮ್ಮಿ ಆದರೆ ಒಳ್ಳೆಯದು, ಜಾಸ್ತಿ ಮಾತ್ರ ಆಗಬಾರ್ದು. ನೋಡಿ, ಇದೆಲ್ಲ ಈಗ ಉಪ್ಪು ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಅನ್ನದಕ್ಕೂ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ. ಇಲ್ಲಿ ಕಟ್ ಮಾಡಿಟ್ಟಿದ್ದೀವಲ್ಲ ಮೆಣಸನ್ನು, ನೋಡಿ ಎಲ್ಲ ಕಟ್ ಮಾಡಿಟ್ಟಿರೋದು ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಈ ಥರ ಇದರೊಳಗಡೆ ಹಾಕೊಂಬಿಡಿ ಎಲ್ಲವನ್ನು. ನಿಮಗೆ ಪಾತ್ರೆ ಏನಾದರೂ ಚಿಕ್ಕದು ಅನಿಸಿದರೆ ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ಕೂಡ ಹಾಕೋಬೋದು. ನೋಡಿ, ಈ ಥರ ಮುಳುಗಿಸ್ಕೊಳ್ಳಿ. ನಾನು ಇವತ್ತು ಸಾಯಂಕಾಲ ಮಾಡಿದ್ದೀನಿ. ಇವತ್ತು ಸಾಯಂಕಾಲ ಮಾಡಿದ್ದು ಇವತ್ತು ನೈಟ್ ಫುಲ್ ಈ ಮಜ್ಜಿಗೆಯಲ್ಲೇ ಇರಬೇಕು. ಇದು ಮೆಣಸು ಎಲ್ಲವನ್ನು ಮಜ್ಜಿಗೆಯಲ್ಲಿದ್ದಾಗಲೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಒಂದು ಪ್ಲೇಟ್ ಮುಚ್ಚಿ ಇವತ್ತು ನೈಟು ಫುಲ್ಲು ಇದನ್ನು ನಾನು ಮಜ್ಜಿಗೆಯಲ್ಲೇ ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಇದು ಇದರಲ್ಲೇ ಇರಲಿ ಇಷ್ಟೇ. ನಾನು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೇನೆ. ನೋಡಿ, ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇವತ್ತು ನೈಟ್ ನಾನು ಫುಲ್ ಇದನ್ನೇ ಹೀಗೆ ಬಿಡ್ತೇನೆ, ಬೆಳಗ್ಗೆ ತೋರಿಸ್ತೇನೆ. ಇಲ್ಲಿ ಒಂದು ನೈಟು ನಾನು ನೆನೆಸಿಟ್ಟಿದ್ದೇನೆಲ್ಲ, ಇದನ್ನೆಲ್ಲ ಈಗ ತಕೊಂಡ್ಬಿಡ್ತೇನೆ. ಒಂದು ಸಾಣಿಗೆಗೆ ಹಾಕಿ ನೋಡಿ, ಈ ಥರ ಎಲ್ಲ ಮಜ್ಜಿಗೆ ಬಸಿಬೇಕು ಇದ್ರೊಳಗಡೆದು. ನೋಡಿ, ಇಲ್ಲಿ ಇದ್ರೊಳಗಡೆದು ಈಗ ಮಜ್ಜಿಗೆ ಎಲ್ಲ ಬಸಿದು ತಗೋಬೇಕಾಗತ್ತೆ. ನೋಡಿ, ಈಗ ಈ ಥರ ಎಲ್ಲ ಮಜ್ಜಿಗೆ ಬಸ್ಕೊಂಡ್ಮೇಲೆ ನಾವೊಂದು ತಟ್ಟೆಯಲ್ಲಿ ಆರಾಕಿ ಬಿಸಿಲಿಗೆ ಹರಡ್ತೇನೆ. ನೋಡಿ, ಈ ಥರದ್ದೆಲ್ಲ ಮಾಡಿದ ಮೇಲೆ ಇವನ್ನ ನಾನು ಬಿಸಿಲಿಗೆ ನೋಡಿ ಇವತ್ತು ಒಂದು ದಿನ ಬಿಸಿಲಲ್ಲೇ ಇಡ್ತೇನೆ ಫ್ರೆಂಡ್ಸ. ಎರಡು ತಟ್ಟೆಯಲ್ಲಿ ಹಾಕಿ ಬಿಸಿಲಿಗೆ ಇವತ್ತೊಂದು ಸಂಜೆನ ನಾನು ಬಿಸಿಲಲ್ಲೇ ಇಟ್ಬಿಡ್ತೇನೆ. ನೋಡಿ, ಈ ಥರ ಇದೆರಡನ್ನು ನಾನೀಗ ಬಿಸಿಲಿಗೆ ಇಟ್ಟು ಬರ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ಮಜ್ಜಿಗೆ ಇದೆ. ಮತ್ತು ನೋಡಿ, ಮೆಣಸು ಇವತ್ತೊಂದು ದಿನ ಬಿಸಿಲಿಗಿಟ್ಟು ಮತ್ತೆ ತಂದಿದ್ದೇನೆ. ಈಗ ಮತ್ತೆ ಕೂಡ ಇದರೊಳಗಡೆನೆ ಹಾಕ್ತೀನಿ. ಇವತ್ತೊಂದು ದಿನ ನೈಟು ಮತ್ತೆ ನಾಳೆ ಬಿಸಿಲಿಗಿಟ್ಟು ಮತ್ತೆ ನಾಳೆ ತಂದು ಸಾಯಂಕಾಲ ಮತ್ತೆ ಮಜ್ಜಿಗೆಯಲ್ಲೇ ನೆನೆಸಿಡಬೇಕು. ಹಾಗಾಗಿ ಮತ್ತೆ ಒಂದು 2-3 ದಿನ ಬಿಸಿಲಿಗಿಟ್ಟು ಒಣಗಿಸಿ ತೋರಿಸ್ತೇನೆ ಫ್ರೆಂಡ್ಸ. ಪದೇ ಪದೇ ಇದನ್ನು ತೋರಿಸ್ಲಿಕ್ಕಾಗಲ್ಲ, ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೂ 2 ನೈಟು ಮಜ್ಜಿಗೆಯಲ್ಲೇ ನೆನಿಬೇಕು. ಹಾಗಾಗಿ ಇದನ್ನ ಈಗ ಮತ್ತೆ ನಾನು ನೆನೆಸಿ ಇವತ್ತು ಓವರ್ ನೈಟ್ ಇಟ್ಟು ನಾಳೆ ಬಿಸಿಲಿಗೆ ಹಾಕಿ ಮತ್ತೆ ನೈಟು ಮಜ್ಜಿಗೆಗೆ ಹಾಕಿ ನಾಡಿದ್ದು ಒಣಗಿಸಿ ಫುಲ್ ಇಟ್ಟುಬಿಡ್ತೇನೆ ಫ್ರೆಂಡ್ಸ್.
ನೋಡಿ, 4 ದಿನ ಆದಮೇಲೆ ಮಜ್ಜಿಗೆ ಮೆಣಸು ಯಾವ ಥರ ಒಣಗಿದೆ ಫ್ರೆಂಡ್ಸ್. 4 ದಿನ ಅಂತೂ ಮಿನಿಮಮ್ ಒಣಗಿಸ್ಲೇಬೇಕು. 3 ದಿನ ಮಜ್ಜಿಗೆಯಲ್ಲಿ ಇಡಬೇಕಾಗತ್ತೆ, 3 ನೈಟು. ಈಗ ತುಂಬ ಚೆನ್ನಾಗಿ ಒಣಗಿದೆ. ಹಾಗೆ ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಕೂಡ ನಿಮಗೆ ನಾನು ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಎಣ್ಣೆ ಕಾದಿದೆ ಫ್ರೆಂಡ್ಸ್. ನೋಡಿ, ಮೆಣಸನ್ನು ಕೂಡ ನಾನು ಇಲ್ಲಿ ಒಂದೊಂದಾಗಿ ಹಾಕ್ತೀನಿ. ನೋಡಿ, ಒಳಗಡೆ ಬೀಜ ಇದ್ದರೆ ಬೀಜ ಸಿಡಿಯುತ್ತೆ. ಸ್ವಲ್ಪ ದೂರ ನಿಂತು ನೀವು ಕರ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಹೊತ್ತು ಕರೀಲಿಕ್ಕೆ ಹೋಗಬೇಡಿ ಇದನ್ನು. ನೋಡಿ, ತುಂಬ ಮಸ್ತಾಗಿದೆ ನೋಡಿ. ಸಾಕು, ತಗೊಂಡ್ಬಿಡ್ತೇನೆ ಈಗ. ಈ ಮೆಣಸು ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಮನೆಯಲ್ಲಿ ಫಂಕ್ಷನ್ ಇರುವಾಗ ಹೋಳಿಗೆ ಎಲ್ಲ ಮಾಡಿರ್ತೀವಿ ನೋಡಿ, ಆ ಟೈಮಲ್ಲಿ ಅಂತೂ ಮಸ್ತಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ನಾನು ಎರಡನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕರೆದಿರೋವಂಥದ್ದಿದೆ, ಇಲ್ಲಿ ನಾನು ಮಾಡಿರೋವಂಥದ್ದಿದೆ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮೆಣಸಿನ್ಕಾಯಿ ಆದಷ್ಟು ಕಮ್ಮಿ ಖಾರ ಇರುವಂಥದ್ದು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ಸ್ಗೆ ಅದು ಶೇರ್ ಮಾಡಿ.